P U C ಪ್ರಥಮ ವರ್ಷದ ಇತಿಹಾಸ ವಿದ್ಯಾರ್ಥಿಗಳಿಗೆ ಮತ್ತು ಕೆಸೆಟ್ ಪರೀಕ್ಷೆಯನ್ನು ಬರೆಯುವಂತಹ ಅಭ್ಯರ್ಥಿಗಳಿಗೆ ಅನುಕೂಲವಾಗುವ ರೀತಿಯಲ್ಲಿ ಇಲ್ಲಿ ಇತಿಹಾಸ ವಿಷಯದಲ್ಲಿ ಹೊಂದಿಸಿ ಬರೆಯುವ ಪ್ರಶ್ನೋತ್ತರಗಳನ್ನು ನೀಡಲಾಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನು ಕೇಳುತ್ತಾರೆ ಎಂದು ಹೇಳಲಾಗುವುದಿಲ್ಲ. ಹೊಂದಿಸಿ ಬರೆಯೋದನ್ನು ಕೇಳಬಹುದು, ಕಾಲಾನುಕ್ರಮದಲ್ಲಿ ಕೇಳಬಹುದು ಅಥವಾ ಬೇರೆ ಇನ್ನೊಂದು ರೀತಿಯಲ್ಲಿ ಕೂಡ ಪ್ರಶ್ನೆಗಳು ಕೇಳುತ್ತಿರುತ್ತಾರೆ. ಅದಕ್ಕೆ ನಾನು ಈ ವಿಡಿಯೋದಲ್ಲಿ ಹೊಂದಿಸಿ ಬರೆಯೋದರ ಮೇಲೆ ಪ್ರಶ್ನೆಗಳು ಬರುತ್ತವೆ, ಅದಕ್ಕಾಗಿ ಇಲ್ಲಿ ಹೇಳ್ತಾ ಇದ್ದೇನೆ. ಮೊದಲನೇದಾಗಿ Herodotus, The Persian Wars, Sant Augustine, The City of God, Karl Marx, the Das Kapital, Communist Manifesto, Arnold Toynbee, A Study of History, Jawaharlal Nehru, Glimpses of World History, Discovery of India, Charles Darwin, On the Origin of Species. Egypt Egypt ನಾಗರಿಕತೆ, ನೈಲ್ ನದಿ. ಈಜಿಪ್ಟ್ ನಾಗರಿಕತೆ, ಹೀರೋಗ್ಲಿಫಿಕ್ ಲಿಪಿ ಇದು. ಈಜಿಪ್ಟ್ ನಾಗರಿಕತೆ, ರೋಸೆಟ್ಟಾ ಶಿಲಾಶಾಸನ. ಪ್ರಪಂಚದ ಮೊದಲ ಸಾಮ್ರಾಜ್ಞೆ ಹತ್ಶೆಪ್ಸುಟ್. ಈಜಿಪ್ಟ್ ನಾಗರಿಕತೆ, ಗಿಜಾ ಪಿರಮಿಡ್. ಮೆಸೊಪೊಟೇಮಿಯಾ ನಾಗರಿಕತೆ, ನಾಗರಿಕತೆಗಳ ತೊಟ್ಟಿಲು ಮತ್ತು ಸಮಾಧಿ. ಮೆಸೊಪೊಟೇಮಿಯಾ ನಾಗರಿಕತೆ, ಹಮ್ಮುರಾಬಿ. ಮೆಸೊಪೊಟೇಮಿಯಾ ಬರವಣಿಗೆ, ಕ್ಯೂನಿಫಾರ್ಮ್. ನೆಬುಕಡ್ನೆಜರ್ ಅಥವಾ ಬ್ಯಾಬಿಲೋನಿಯಾ ತೂಗುವ ಉದ್ಯಾನವನ. ಮೆಸೊಪೊಟೇಮಿಯಾ ನಾಗರಿಕತೆ, ಜಿಗ್ಗುರಾತ್. ಸಿ ಹುವಾಂಗ್ ಟಿ, ಚೀನಾದ ಮಹಾಗೋಡೆ. ಲಾವೋತ್ಸೆ, ತಾವೋ ಸಿದ್ಧಾಂತ. ಪೆರಿಕ್ಲೀನ್, ಜೂರಿ ಪದ್ಧತಿ. ಗ್ರೀಕ್ ನಾಗರಿಕತೆ ಅಥವಾ ಅಥೆನ್ಸ್ ನಗರ, ಪಾರ್ಥೆನಾನ್ ದೇವಾಲಯ. ಥೂಸಿಡೈಡ್, ಪೆಲೋಪೆನೀಸಿಯನ್ ವಾರ್ಸ್. ಹಿಪೋಕ್ರೆಟಸ್, ವೈದ್ಯಶಾಸ್ತ್ರದ ಪಿತಾಮಹ. ಪ್ಲೇಟೋ, ರಿಪಬ್ಲಿಕ್. ಹ್ಯಾನಿಬಲ್, ಕಾರ್ಥೇಜನ ಸೈನ್ಯದ ದಂಡನಾಯಕ. Julius Caesar, Gallic Wars, Civil Wars. Livy, Roman History. Virgil, Aeneid. Pliny, The Natural History. Vespasian, Colosseum. Constantine, Milan ಶಾಸನ. Geoffrey Chaucer, Canterbury Tales. Henry the Navigator. Erasmus, Pride and Folly. Dante, Divine Comedy. John Milton, The Paradise Lost, William Shakespeare Macbeth, Leonardo da Vinci Mona Lisa, Michelangelo The Last Judgment. Next, Copernicus ಸೂರ್ಯಕೇಂದ್ರ ಸಿದ್ಧಾಂತ, ಗ್ಯಾಲಿಲಿಯೋ ದೂರದರ್ಶಕ ಸಿದ್ಧಾಂತ, ವಿಲಿಯಂ ಹಾರ್ವೆ ರಕ್ತದ ಪರಿಶೀಲನೆ, ಸರ್ ಐಸಾಕ್ ನ್ಯೂಟನ್ ಗುರುತ್ವಾಕರ್ಷಣೆ ನಿಯಮ, ಜಾನ್ ಗುಟನ್ಬರ್ಗ್ ಮುದ್ರಣ ಯಂತ್ರದ ಸಂಶೋಧನೆ, ಜಾನ್ ವೈಕ್ಲಿಫ್ ಧಾರ್ಮಿಕ ಸುಧಾರಣೆಯ ವಂಶಾಚಾರ್ಯ, ಮಾರ್ಟಿನ್ ಲೂಥರ್ ಪ್ರೊಟೆಸ್ಟೆಂಟ್ ಚಳವಳಿಯ ಪಿತಾಮಹ, ಇಗ್ನೇಷಿಯಸ್ ಲಯೋಲಾ ಪ್ರತಿ ಸುಧಾರಣಾ ಚಳವಳಿಯ ಪಿತಾಮಹ, Ignatius Loyola The Spiritual Exercises, Richard Arkwright water frame, Hargreaves spinning jenny, James Watt ಉಗಿಯಂತ್ರ, Montesquieu The Spirit of Laws, Rousseau The Social Contract, Leo Tolstoy War and Peace, Turgenev Fathers and Sons, Lenin Iskra ಪತ್ರಿಕೆ, ಲೆನಿನ್ ಹೊಸ ಆರ್ಥಿಕ ನೀತಿ, Joseph Mazzini Young Italy, Joseph Garibaldi ಕೆಂಪಂಗಿ ದಳ, ಬಿಸ್ಮಾರ್ಕ್ ರಕ್ತ ಮತ್ತು ಉಕ್ಕಿನ ನೀತಿ, ಬೆನಿಟೊ ಮುಸೊಲಿನಿ ಫ್ಯಾಸಿಸಂ ಪಕ್ಷ, ಅಡಾಲ್ಫ್ ಹಿಟ್ಲರ್ ನಾಜಿ ಪಕ್ಷ, Adolf Hitler Gestapo, George Orwell You and the Atom Bomb, Gorbachev Perestroika ಮತ್ತು ಗ್ಲಾಸ್ನಾಸ್ಟ. ಇವು ಪಿ ಯು ಸಿ ಪ್ರಥಮ ವರ್ಷದ ಸರ್ಕಾರಿ ಪಠ್ಯಕ್ರಮದಲ್ಲಿ ಬರುವಂತಹ ಹೊಂದಿಸಿ ಬರುವಂತಹ ಪ್ರಶ್ನೆಗಳಾಗಿವೆ. ಇವು ಆಲ್ರೆಡಿ ನಾನು ಹೊಂದಿಸಿದ್ದವೇ ಇದ್ದಾವೆ. ನೀವು ಇವುಗಳನ್ನು ಸರಿಯಾಗಿ ಓದಿಕೊಳ್ಳಬೇಕು. ಇವುಗಳನ್ನೇ ಪ್ರಶ್ನೆಯಲ್ಲಿ ಹಿಂದೆ ಮುಂದೆ ಮಾಡಿ ಕೊಟ್ಟಿರ್ತಾರೆ. ಅವುಗಳನ್ನು ನೀವು ಸರಿಯಾಗಿ ಓದಿಕೊಂಡು ಹೊಂದಿಸಿ ಬರೆಯಬೇಕು. ಇನ್ನು ನೆಕ್ಸ್ಟು, ಈ ಕೆಳಗಿನವುಗಳನ್ನು ಕಾಲಾನುಕ್ರಮದಲ್ಲಿ ಬರೆಯಿರಿ. ಇವನ್ನು ಕೂಡ ಹಿಂದೆ ಮುಂದೆ ಮಾಡಿ ಪ್ರಶ್ನೆಗಳನ್ನು ಕೇಳಿರ್ತಾರೆ. ನೀವು ಅವುಗಳನ್ನು ಏನು ಮಾಡಬೇಕು? ಸೀರಿಯಲ್ ಆಗಿ ಅವುಗಳನ್ನು ಬರೆಯಬೇಕು. ಒಂದನೇದು ಭೂಮಿಯ ಉಗಮ ನಾಲ್ಕು ಪಾಯಿಂಟ್ ಐದು ಮಿಲಿಯನ್ ವರ್ಷಗಳ ಹಿಂದೆ. ನೆಕ್ಸ್ಟ್ ಈಜಿಪ್ಟ್ ನಾಗರಿಕತೆ ಏಳು ಸಾವಿರದಿಂದ ಮೂರು ಸಾವಿರ ಕ್ರಿಪು. ಹಮ್ಮುರಾಬಿ ಅವನ ಕಾಲಾವಧಿ ಎರಡು ಸಾವಿರದ ಒಂದುನೂರ ಇಪ್ಪತ್ತ್ಮೂರರಿಂದ ಎರಡು ಸಾವಿರದ ಎಂಬತ್ತೊಂದು ಕ್ರಿಪು. ಗೀಜಾ ಪಿರಮಿಡ್ ಎರಡು ಸಾವಿರದ ಐದುನೂರ ಎಪ್ಪತ್ತು ಕ್ರಿಸ್ತಪೂರ್ವ. ಮೊದಲ ಒಲಿಂಪಿಕ್ಸ್ ನಡೆದದ್ದು ಏಳ್ನೂರ ಎಪ್ಪತ್ತಾರು ಕ್ರಿಸ್ತಪೂರ್ವ. ರೋಮ್ ನಗರ ಸಾಮ್ರಾಜ್ಯ ಸ್ಥಾಪನೆ ಏಳ್ನೂರ ಐವತ್ತ್ಮೂರು ಕ್ರಿಸ್ತಪೂರ್ವ. ಲಾವೋತ್ಸೆ ಆರುನೂರು ಕ್ರಿಸ್ತಪೂರ್ವ. ಕನ್ಫ್ಯೂಷಿಯಸ್ ಐದುನೂರ ಎಪ್ಪತ್ತೊಂದು ಕ್ರಿಸ್ತಪೂರ್ವ. ರೋಮ್ ಗಣರಾಜ್ಯದ ಸ್ಥಾಪನೆ ಐದುನೂರ ಒಂಬತ್ತು ಕ್ರಿಸ್ತಪೂರ್ವ. ಹೆರೋಡೋಟಸ್ನ ಕಾಲ ಕ್ರಿಸ್ತ ಪೂರ್ವ ನಾಲ್ಕುನೂರ ಎಂಬತ್ನಾಲ್ಕು. ತುಸಿಡೈಡಸ್ ಕಾಲ ಕ್ರಿಸ್ತಪೂರ್ವ ನಾಲ್ಕುನೂರ ಎಪ್ಪತ್ತೊಂದು. ಪೆರಿಕ್ಲೆಸ್ ಕ್ರಿಸ್ತಪೂರ್ವ ನಾಲ್ಕುನೂರ ಅರವತ್ತೊಂಬತ್ತು. ಸಾಕ್ರೆಟಿಸ್ ಕ್ರಿಸ್ತ ಪೂರ್ವ ನಾಲ್ಕುನೂರ ಅರವತ್ತೊಂಬತ್ತು. ಪೆಲೋಪೊನೇಸಿಯಾ ಯುದ್ಧ ಕ್ರಿಸ್ತ ಪೂರ್ವ ನಾಲ್ಕುನೂರ ಮೂವತ್ತೊಂದು. ಪ್ಲೇಟೋ ಕ್ರಿಸ್ತಪೂರ್ವ ನಾಲ್ಕುನೂರ ಇಪ್ಪತ್ತೇಳು. ಅರಿಸ್ಟಾಟಲ್ ಕ್ರಿಸ್ತ ಪೂರ್ವ ನಾಲ್ಕು ಮೂರುನೂರ ಎಂಬತ್ನಾಲ್ಕು. ಅಲೆಕ್ಸಾಂಡರ್ ಮಹಾಶಯನ ಕಾಲ ಕ್ರಿಸ್ತಪೂರ್ವ ಮೂರುನೂರ ಮೂವತ್ತಾರು. ಹೈಡಾಸ್ಪಸ್ ಅಥವಾ ಝೀಲಂ ಕದನ ಕ್ರಿಸ್ತಪೂರ್ವ ಮೂರುನೂರ ಇಪ್ಪತ್ತ ಆರು. ಪ್ಯೂನಿಕ್ ಕದನಗಳು ಕ್ರಿಸ್ತಪೂರ್ವ ಏಳ್ನೂರ ಅರವತ್ತ ನಾಲ್ಕರಿಂದ ನೂರ ನಲವತ್ತಾರು. ಚೀನಾದ ಮಹಾಗೋಡೆಯ ನಿರ್ಮಾಣ ಕ್ರಿಸ್ತಪೂರ್ವ ಏಳ್ನೂರ ಇಪ್ಪತ್ತೊಂದು. ಪಾಂಪೆ ರಂಗಮಂದಿರ ಕ್ರಿಸ್ತಪೂರ್ವ ಐವತ್ತೈದು. ಆಕ್ಟಿಯಂ ಕದನ ಕ್ರಿಸ್ತಪೂರ್ವ ಮೂವತ್ತೊಂದು. ಅಗಸ್ಟಸ್ ಸೀಸರ್ ಕ್ರಿಸ್ತಪೂರ್ವ ಇಪ್ಪತ್ತೊಂಬತ್ತು. ಯೇಸುಕ್ರಿಸ್ತನ ಜನನ ಕ್ರಿಸ್ತಪೂರ್ವ ನಾಲ್ಕು. ಮೊಹಮ್ಮದ್ ಪೈಗಂಬರ್ನ ಜನನ ಕ್ರಿಸ್ತಶಕ ಐನೂರ ಎಪ್ಪತ್ತು. ಹಿಜ್ರಾ ಶಕೆ ಕ್ರಿಸ್ತಪೂರ್ವ ಆರುನೂರ ಇಪ್ಪತ್ತೆರಡು. ಕಾನ್ಸ್ಟಾಂಟಿನೋಪಲ್ ನಗರ ಪತನ ಕ್ರಿಸ್ತ ಕ್ರಿಸ್ತಶಕ ಹದಿನಾಲ್ಕುನೂರ ಐವತ್ತ್ಮೂರು. ಮಾರ್ಟಿನ್ ಲೂಥರ್ ಕ್ರಿಸ್ತಿ ಶಕ ಹದಿನಾಲ್ಕುನೂರ ಎಂಬತ್ತ್ಮೂರು. ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿದದ್ದು ಕ್ರಿಸ್ತಶಕ ಹದಿನಾಲ್ಕುನೂರ ತೊಂಬತ್ತೆಂಟು. ಆಗ್ಸ್ಬರ್ಗ್ ಶಾಂತಿ ಒಪ್ಪಂದ ಕ್ರಿಸ್ತಶಕ ಹದಿನೈದುನೂರ ಐವತ್ತೈದು. ಟ್ರೆಂಟ್ ಸಮ್ಮೇಳನ ಕ್ರಿಸ್ತಶಕ ಹದಿನೈದುನೂರ ನಲವತ್ತೈದು. ಅಮೆರಿಕಾ ಕ್ರಾಂತಿ ಕ್ರಿಸ್ತಶಕ ಹದಿನೇಳುನೂರ ಎಪ್ಪತ್ತಾರು. ಬೋಸ್ಟನ್ ಟೀ ಪಾರ್ಟಿ ಕ್ರಿಸ್ತಶಕ ಹದಿನೇಳು ಹದಿನೇಳುನೂರ ಎಪ್ಪತ್ತ್ಮೂರು. ಫ್ರಾನ್ಸ್ ಕ್ರಾಂತಿ ಕ್ರಿಸ್ತಶಕ ಹದಿನೇಳುನೂರ ಎಂಬತ್ತೊಂಬತ್ತು. ರಷ್ಯಾ ಕ್ರಾಂತಿ ಕ್ರಿಸ್ತಶಕ ಹತ್ತೊಂಬತ್ತು ನೂರ ಹದಿನೇಳು. ರಕ್ತಸಿಕ್ತ ರವಿವಾರ ಕ್ರಾಂತಿ ಕ್ರಿಸ್ತಶಕ ಹತ್ತೊಂಬತ್ತು ನೂರ ಐದು. ಲೆನಿನ್ನನ ಹೊಸ ಆರ್ಥಿಕ ನೀತಿ ಕ್ರಿಸ್ತಶಕ ಹತ್ತೊಂಬತ್ತು ನೂರ ಇಪ್ಪತ್ತೊಂದು. ವಾಟರ್ಲೋ ಕದನ ಕ್ರಿಸ್ತಶಕ ಹದಿನೆಂಟುನೂರ ಹದಿನೈದು. ಟ್ರಫಾಲ್ಗರ್ ಕದನ ಕ್ರಿಸ್ತಶಕ ಹದಿನೆಂಟುನೂರ ಐದು. ನೆಕ್ಸ್ಟ್ ಆಸ್ಟರ್ಲಿಟ್ಜ್ ಕದನ ಕ್ರಿಸ್ತಶಕ ಹದಿನೆಂಟುನೂರ ಐದು. ಲಿಪ್ಜಿಗ್ ಕದನ ಕ್ರಿಸ್ತಶಕ ಹದಿನೆಂಟುನೂರ ಹದಿಮೂರು. ಯಂಗ್ ಇಟಲಿ ಸ್ಥಾಪನೆ ಕ್ರಿಸ್ತಶಕ ಹದಿನೆಂಟುನೂರ ಮೂವತ್ತೊಂದು. ಇಟಲಿ ಏಕೀಕರಣ ಕ್ರಿಸ್ತಶಕ ಹದಿನೆಂಟುನೂರ ಎಪ್ಪತ್ತು. ಜರ್ಮನಿ ಏಕೀಕರಣ ಕ್ರಿಸ್ತಶಕ ಹದಿನೆಂಟುನೂರ ಎಪ್ಪತ್ತೊಂದು. ಜೋಲ್ವೆರಿನ್ ಸಂಘದ ಸ್ಥಾಪನೆ ಕ್ರಿಸ್ತಶಕ ಹದಿನೆಂಟುನೂರ ಮೂವತ್ತೊಂಬತ್ತು. ಫ್ರಾಂಕ್ಫರ್ಟ್ ಸಂಸತ್ ಒಪ್ಪ ಸಭೆ ಕ್ರಿಸ್ತಶಕ ಹದಿನೆಂಟುನೂರ ನಲವತ್ತೊಂದು. ಕಾನಿಗ್ರಾಡ್ಸ್ ಕದನ ಅಥವಾ ಸಡವೋ ಕದನ ಹದಿನೆಂಟುನೂರ ಅರವತ್ತಾರು ಕ್ರಿಸ್ತಶಕ. ಸೆಡಾನ್ ಕದನ ಕ್ರಿಸ್ತಶಕ ಹದಿನೆಂಟುನೂರ ಎಪ್ಪತ್ತು.
ಮೊದಲನೇ ಮಹಾಯುದ್ಧ ಕ್ರಿಸ್ತಶಕ ಹತ್ತೊಂಬತ್ತು ನೂರ ಹದಿನಾಲ್ಕು. ವರ್ಸೈಲ್ಸ್ ಒಪ್ಪಂದ ಕ್ರಿಸ್ತಶಕ ಹತ್ತೊಂಬತ್ತು ನೂರ ಹತ್ತೊಂಬತ್ತು. ಫ್ಯಾಸಿಸಂ ಪಕ್ಷ ಸ್ಥಾಪನೆ ಕ್ರಿಸ್ತಶಕ ಹತ್ತೊಂಬತ್ತು ನೂರ ಹತ್ತೊಂಬತ್ತು. ಲ್ಯಾಟ್ರಿನ್ ಒಪ್ಪಂದ ಕ್ರಿಸ್ತಶಕ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು. ಕಾನ್ಕಾರ್ಡಾಟ್ ಒಪ್ಪಂದ ಕ್ರಿಸ್ತಶಕ ಹದಿನೆಂಟುನೂರ ಎರಡು. ಎರಡನೇ ಮಹಾಯುದ್ಧ ಕ್ರಿಸ್ತಶಕ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತು. ವಿಶ್ವಸಂಸ್ಥೆ ಸ್ಥಾಪನೆ ಕ್ರಿಸ್ತಶಕ ಹತ್ತೊಂಬತ್ತು ನೂರ ನಲವತ್ತೈದು. ಟ್ರೂಮನ್ ನೀತಿ ಕ್ರಿಸ್ತಶಕ ಹತ್ತೊಂಬತ್ತು ನೂರ ನಲವತ್ತೇಳು. ಮಾರ್ಷಲ್ ಯೋಜನೆ ಕ್ರಿಸ್ತಶಕ ಹತ್ತೊಂಬತ್ತು ನೂರ ನಲವತ್ತೇಳು. ಬರ್ಲಿನ್ ದಿಗ್ಬಂಧನ ಕ್ರಿಸ್ತಶಕ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು. ವಾರ್ಸಾ ಒಪ್ಪಂದ ಕ್ರಿಸ್ತಶಕ ಹತ್ತೊಂಬತ್ತು ನೂರ ಐವತ್ತೈದು. ಅಣುಪರೀಕ್ಷೆ ನಿಷೇಧ ಒಪ್ಪಂದ ಕ್ರಿಸ್ತಶಕ ಹತ್ತೊಂಬತ್ತು ನೂರ ಅರವತ್ತ್ಮೂರು. ನ್ಯಾಟೋ ಕ್ರಿಸ್ತಶಕ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು. ಸಿಯಾಟೋ ಕ್ರಿಸ್ತಶಕ ಹತ್ತೊಂಬತ್ತು ನೂರ ಐವತ್ನಾಲ್ಕು. ಯು ಎಸ್ ಎಸ್ ಆರ್ ವಿಘಟನೆ ಕ್ರಿಸ್ತಶಕ ಹತ್ತೊಂಬತ್ತು ನೂರ ತೊಂಬತ್ತೊಂದು. ಸೆಂಟೋ ಕ್ರಿಸ್ತಶಕ ಹತ್ತೊಂಬತ್ತು ನೂರ ಐವತ್ತೈದು. ಅಂಜುಸ್ ಒಪ್ಪಂದ ಕ್ರಿಸ್ತಶಕ ಹತ್ತೊಂಬತ್ತು ನೂರ ಐವತ್ತೊಂದು. ಇವುಗಳನ್ನು ಹಿಂದೆ ಮುಂದೆ ಕೊಟ್ಟಿರ್ತಾರೆ. ಇವನ್ನ ಕಾಲಾನುಕ್ರಮವಾಗಿ ಸೀರಿಯಲ್ ಆಗಿ ಹೊಂದಿಸಬೇಕಾಗುತ್ತದೆ. ಐದು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಇದು ಪಿ ಯು ಸಿ ಪ್ರಥಮ ವರ್ಷಕ್ಕೂ ಮತ್ತು ಕೆ ಸೆಟ್ ಮತ್ತು ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ಇತಿಹಾಸ ವಿಷಯದಲ್ಲಿ ಮುಖ್ಯವಾಗಿ ಇಸ್ವಿಗಳು ಭಾಳಷ್ಟು ಪ್ರಮುಖವಾಗಿರ್ತವೆ. ಇಸ್ವಿಗಳ ಮೇಲೆ ಭಾಳಷ್ಟು ಪ್ರಶ್ನೆಗಳನ್ನು ಕೇಳುತ್ತಿರುತ್ತಾರೆ. ಅದಕ್ಕೆ ಅಭ್ಯರ್ಥಿಗಳು ಇವುಗಳನ್ನು ಸರಿಯಾಗಿ ಅಭ್ಯಸಿಸಿಕೊಂಡು ಪರೀಕ್ಷೆಯಲ್ಲಿ ಯಶಸ್ಸನ್ನು ಪಡೆದುಕೊಳ್ಳಬೇಕೆಂದು ವಿನಂತಿ. ಹಾಗೆ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿರಿ ಎಂದು ವಿನಂತಿ. ಹಾಗೆ ಈ ವಿಷಯಗಳನ್ನು ಸಂಗ್ರಹಿಸಿದ ಬರೆದಂತಹ ಗ್ರಂಥಕರ್ತಗಳಿಗೂ ಕೂಡ ಧನ್ಯವಾದಗಳು. ಎಲ್ಲರಿಗೂ ತುಂಬ ಹೃದಯದ ವಂದನೆಗಳು.